ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ನಾವು ಕಲೀಲಿಕ್ಕೆ ಹೋಗ್ತಾ ಇರೋದು ಇಂಪಾರ್ಟೆಂಟ್ ಅಧ್ಯಾಯ ಓಪನ್ ಇಂಟ್ರೆಸ್ಟ್ ಎರಡನೆಯ ಪಾರ್ಟ್ ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ. ಸೊ ಇಲ್ಲಿವರೆಗೂ ನಾವೇನ್ ಮಾಡಿದ್ವಿ, ಟೋಟಲ್ ಓ I ನ ಬಗ್ಗೆ ಡೀಟೇಲ್ ಆಗಿ ಅರ್ಥ ಮಾಡ್ಕೊಂಡಿದ್ವಿ, ಓಪನ್ ಇಂಟ್ರೆಸ್ಟ್ ಅನಾಲಿಸಿಸ್ ಮಾಡೋದು ಕಲ್ತಿದೀವಿ. ಮಾರ್ಕೆಟ್ ನಲ್ಲಿ ಈ ಕಡೆ ಓಪನ್ ಇಂಟ್ರೆಸ್ಟ್ ಜಾಸ್ತಿ ಆದ್ರೆ ನಾವು ಕಾಲ್ ಕಡೆ ಹೋಗುತ್ತೆ, ಅಥವಾ ಈ ಕಡೆ ಓಪನ್ ಇಂಟ್ರೆಸ್ಟ್ ಆದ್ರೆ ಪುಟ್ ಕಡೆ ಹೋಗುತ್ತೆ ಅನ್ನೋದು ಕೂಡ ಅರ್ಥ ಮಾಡ್ಕೊಂಡಿದೀವಿ. And at the same time ನಾವು ಇದರ ಒಳಗಡೆ ಆಳವಾಗಿ ಹೋಗಿ ಯಾರು ಆಕ್ಚುಲಿ ಬುಲಿಶ್ ಇದ್ದಾರೆ ಬೇರಿಶ್ ಇದ್ದಾರೆ ಅನ್ನೋದು ನೋಡ್ಕೊಂಡು ಅದರ ಬೇಸಿಸ್ ಮೇಲೆ ಮಾರ್ಕೆಟ್ ಡೆಫಿನೆಟ್ಲಿ ಕೆಳಗಡೆ ಹೋಗುತ್ತಾ ಅಥವಾ ಮೇಲ್ಗಡೆ ಹೋಗುತ್ತನ್ನ ಕಲ್ಕೊಳ್ತೀರಿ ಅಡ್ವಾನ್ಸ್ ಆಗಿ. ಸೊ ಅದಕ್ಕೋಸ್ಕರ ಇವತ್ತಿನ ಇಂಪಾರ್ಟೆಂಟ್ ಟಾಪಿಕ್ ಏನದಪ್ಪ ಅಂದ್ರೆ F I I pro client and D I ಇವರ ಓಪನ್ ಇಂಟ್ರೆಸ್ಟ್ ಡೇಟಾವನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ಳೋದು ಇನ್ ಅಡ್ವಾನ್ಸ್, ನಾವು ಮಾರ್ಕೆಟ್ ಯಾವ ದಿಕ್ಕಿಗೆ ಹೋಗುತ್ತೆ ಅಂತ ತಿಳ್ಕೊಳ್ಳೋದಕ್ಕೆ. Okay, so first of all first ನಾವ್ ಇದ್ರ ಒಳಗಡೆ ಏನ್ ಮಾಡ್ತೀವಪ್ಪ ಅಂದ್ರೆ ಯಾರು ಪಾರ್ಟಿಸಿಪೆಂಟ್ಸ್ ಅಂತ ತಿಳ್ಕೊಳ್ಳಿಕ್ ಶುರು ಮಾಡೋಣ. ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ಡೇಟಾ, ನಾನು ಜಾಸ್ತಿ ಕಂಟೆಂಟ್ ಏನ್ ಮಾಡ್ತೀನಪ್ಪ ಅಂದ್ರೆ ಸೊ ನನ್ನದೇ ಆದ ರೀತಿಯಲ್ಲಿ ಆನ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಮಾರ್ಕೆಟ್ ನಲ್ಲಿ ಏನ್ ನೋಡ್ತೀನಿ ಅದೇ ರಿಯಲಿಸ್ಟಿಕ್ ಆಗಿ ಹೇಳ್ಕೊಳ್ಳಿಕ್ ಟ್ರೈ ಮಾಡ್ತೀನಿ. ಯಾವ್ದೇ ರೀತಿ ಕಾಪಿ ಪೇಸ್ಟ್ ತರ ಮಾಡೋದಿಲ್ಲ. ಯಾವುದೇ ಯೂಟ್ಯೂಬ್ ನಲ್ಲಿ ಕೂಡ ನಾನು ನೋಡಿ ಇದನ್ನ ರೀ ಟೆಲಿಕಾಸ್ಟ್ ಅಥವಾ ರೀ ಕಾಪಿ ಮಾಡಿ ಇಟ್ಕೊಳ್ಳೋದಿಲ್ಲ. ಸೊ ಎನಿವೇ, ನೀವೀಗ ಇದನ್ನ ಪ್ರೋತ್ಸಾಹ ಮಾಡ್ತೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ತೀರಿ ಅಂಡ್ ನಾಲ್ಕು ಜನರಿಗೆ ಶೇರ್ ಮಾಡ್ತೀರಿ ನಮ್ಮ ಕನ್ನಡ ಜನರಿಗೆ ಅಂತ ತಿಳ್ಕೊಳ್ತೀನಿ. Let start here. Important participants ಯಾರ್ಯಾರು? ಆಬ್ವಿಯಸ್ಲಿ ಎಫ್ ಐದವ್ರು ಇದ್ದಾರೆ, ಇವರನ್ನ ನಾವು ಟ್ರೆಂಡ್ ಸೆಟ್ಟರ್ಸ್ ಅಂತೀವಿ. Okay, and in case client like we and you retail peoples, ನಮ್ಮ ಮೈಂಡ್ ಸೆಟ್ ಯಾವಾಗ್ಲೂ ಒಂದ್ ತರ ಇರೋದಿಲ್ಲ, ಹರ್ಡ್ ಮೆಂಟಾಲಿಟಿ ತರ ಇರುತ್ತೆ, ಕುರಿ ಮೆಂಟಾಲಿಟಿ ತರ ಇರುತ್ತೆ ತಿಳ್ಕೊಳ್ಳಿ. Because ನಾನು ಒಂದ್ ತರ ಥಿಂಕ್ ಮಾಡ್ಬೋದು, ನಿನ್ ಪಕ್ಕದಲ್ಲಿ ಇನ್ನೊಂದ್ ಥಿಂಕ್ ಮಾಡ್ಬೋದು, ಈ ಒಂದ್ ತರ ಈ ತರ ಆ ತರ ಇರುತ್ತೆ. ಎಫ್ ಐದವ್ರ ಕಡೆ ದುಡ್ಡು ಜಾಸ್ತಿ ಇರುತ್ತೆ ಸರ್, ಅಂಡ್ ಅವರ ಥಿಂಕಿಂಗ್ ಏನಿರುತ್ತೆ ಅದೇ ರೀತಿ ಮಾರ್ಕೆಟ್ ರನ್ ಆಗತ್ತೆ. ವೆರಸ್ PRO ಅಂದ್ರೆ ಸ್ಮಾರ್ಟ್ ಮನಿ, ಇವ್ರ ಹತ್ರ ಕ್ರೋಡ್ ಗಟ್ಲೆ hundred crore, two hundred crore, three hundred crore ಈ ರೀತಿ ಹೆಜ್ ಫಂಡ್ ಮ್ಯಾನೇಜರ್ಸ್ ಕೂಡ ಇರ್ತಾರೆ. ಇವ್ರೇನ್ ಮಾಡ್ತಾರೆ, ಅಮೌಂಟ್ ನ ಮ್ಯಾನೇಜ್ ಮಾಡ್ತಿರ್ತಾರಲ್ಲ, ಇವರ ಮೊಮೆಂಟಮ್ ನಮಗೆ ಬಹಳ ಇಂಪಾರ್ಟೆಂಟ್ ಆಗತ್ತೆ. ಬರೇ ಡಿ ಐದವ್ರು ಕೂಡ ಒಂದು ಪಾರ್ಟಿಸಿಪೆಂಟ್ಸ್ ಇದ್ದಾರೆ. Okay, in this one they can go long in futures, but they cannot sell call and puts. Option sell ಮಾಡ್ಲಿಕ್ಕೆ ಬರೋದಿಲ್ಲ, that's banned for D I. Okay, anyway ಇದ್ರ ಬಗ್ಗೆ ಆಮೇಲೆ ಮತ್ತೊಮ್ಮೆ ಡಿಸ್ಕಷನ್ ಮಾಡೋಣ. ಇಂಪಾರ್ಟೆಂಟ್ ಆಗಿ ನಾವು ಕಾನ್ಸಂಟ್ರೇಟ್ ಮಾಡೋದು ಮಾರ್ಕೆಟ್ ಡೈರೆಕ್ಷನ್ ನ ಕರೆಕ್ಟ್ ಆಗಿ ಯಾವ ಕಡೆ ಅಂತ ತಿಳ್ಕೊಳ್ಳಿಕ್ಕೆ ಜಾಸ್ತಿ ಇವರಿಬ್ಬರು ನೋಡಿದ್ರೆ ಸಾಕು. ಯಾರು? ಎಫ್ ಐದವರು ಮತ್ತೆ PRO. ಇವರಿಬ್ಬರು ಮೊಮೆಂಟಮ್ ಏನಂತ ತಿಳ್ಕೊಂಡ್ರೆ ಮಾರ್ಕೆಟ್ ಯಾವ ದಿಕ್ಕು ಅಂತ ಕನ್ಫರ್ಮ್ ಆಯ್ತು ಅಂತ ತಿಳ್ಕೊಳ್ಳಿ. ಓಕೆ, ಈ ಡೇಟಾ ನೀವು ನೋಡ್ತಿರಲ್ಲ, F I D activity data, ಅದು ನಿಮಗೆ ಡೈಲಿ ಸಂಜೆ ಆರು ಗಂಟೆ ಮೂವತ್ತು ನಿಮಿಷ ಎಂಡ್ ಆಫ್ the market ಡೇನೆ ಬರುತ್ತೆ. Okay, let's see this one. Components ಏನ್ ನೋಡ್ತೀರಿ, ಓ I ಅಥವಾ ಓಪನ್ ಇಂಟ್ರೆಸ್ಟ್ ನಲ್ಲಿ ನೋಡ್ಬೇಕಾದ್ರೆ ಫ್ಯೂಚರ್ಸ್ ಡೇಟಾ ಸಿಗುತ್ತೆ for directional bets in case ನೀವು ನೋಡ್ತಾ ಇದ್ರೆ ಇಂಡೆಕ್ಸ್ ನಲ್ಲಿ, ಅಂಡ್ ಆಪ್ಷನಲ್ಸ್ ಅಲ್ಲಿ ಕಾಲ್ಸ್ ಮತ್ತೆ ಪುಟ್ಸ್ ಬಗ್ಗೆ ನೋಡ್ತೀರಿ. ಸೊ ಟೋಟಲಿ ಫ್ಯೂಚರ್ ಲಾಂಗ್ ಇದಾರ ಬೇರಿಶ್ ಇದಾರ ಅನ್ನೋದ್ ಬೇಸಿಸ್ ಮೇಲೆ ಇವನ್ನೆಲ್ಲ ನೋಡ್ಕೋತೀರಿ. ಇವು ಕಂಪೋನೆಂಟ್ಸ್ ಆಗಿದೆ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನ್ ಬರುತ್ತೆ, ಇಂಟರ್ಪ್ರೇಟ್ ಹೆಂಗ್ ಮಾಡ್ತೀರಿ? First of all first in case ನಿಮಗೆ ನೆಟ್ ಲಾಂಗ್ ಫ್ಯೂಚರ್ ಸಿಕ್ತು, ಯಾವುದೇ ಲೈಕ್ PRO ಆಗಿರ್ಬೋದು, CLIENT ಆಗಿರ್ಬೋದು, ಎಫ್ ಐ ಆಗಿರ್ಬೋದು, ನೀವು ಬುಲಿಶ್ ಇಂಟೆಂಟ್ ಅಂತ ತಿಳ್ಕೊತೀರಿ.
ವೇರ್ಆಸ್ ನೆಟ್ ಫ್ಯೂಚರ್ ನಿಮ್ಗೆ ಏನಾದ್ರು ಓಕೆ ನೆಗೆಟಿವ್ ಬರ್ತಾ ಇದಾರೆ ತಿಳ್ಕೊಬೇಕು, ಬೇರಿಶ್ ಆಗ್ತದೆ. ಇದೇ ಸೇಮ್ ಟೈಮ್ ಕಾಲ್ ಕಡೆ ಮತ್ತು ಪುಟ್ ಕಡೆ ಥಿಂಕ್ ಮಾಡ್ತೀರಿ. ಓಕೆ, ಅದೇ ಸೇಮ್ ಟೈಮ್ ನೋಡ್ಕೊಳ್ತೀರಿ. ಇನ್ನೊಂದು ಲಾಸ್ಟ್ ಪಾಯಿಂಟ್ ಬರ್ತದೆ, ಲಾಂಗ್ ಕಾಲ್ಸ್ ಮತ್ತೆ ಲಾಂಗ್ ಪುಟ್ಸ್. ಓಕೆ, ಎರಡೂ ಸೇಮ್ ಜಾಸ್ತಿ ಆಗಿತ್ತು ಅಂದ್ಕೊಂಡು ಲಾಂಗ್ ಕಾಲ್ ಆಗಿತ್ತು, ಲಾಂಗ್ ಲೈಕ್ ಪುಟ್ಸ್ ಕೂಡ ಆಗಿತ್ತಪ್ಪ ಅಂದ್ರೆ ಅನ್ಸರ್ಟನಿಟಿ ಬರುತ್ತೆ ಅನ್ನೋ ಡೇಟಾ ಸಿಗುತ್ತೆ. ಬರೀ ಶಾರ್ಟ್ ಕಾಲ್ಸ್ ಮತ್ತು ಶಾರ್ಟ್ ಪುಟ್ಸ್ ಎರಡೂ ಸೈಡ್ ಇತ್ತಪ್ಪ ಅಂದ್ರೆ ರೇಂಜ್ ಬೌಂಡ್ ಆಕ್ಷನ್ ನ ನೀವು ಅಬ್ಸರ್ವ್ ಮಾಡ್ತೀರಿ. ಇದು ಅಡ್ವಾನ್ಸ್ ಆಗಿ ಗೊತ್ತಾಗುತ್ತೆ ಒನ್ ಡೇ ಮುಂಚೆ. Okay, so total net look ಒಳಗಡೆ ಟೋಟಲ್ ನೆಟ್ ನ ನೆಟ್ ಲಾಂಗ್ ಇದ್ರೆ ಬುಲಿಶ್ ಲುಕ್, ಅಥವಾ ಟೋಟಲ್ ನಿಮಗೆ ನೆಟ್ ನೆಗೆಟಿವ್ ಇದ್ರೆ ನೆಟ್ ಶಾರ್ಟ್ ಅನ್ನೋದ ತಿಳ್ಕೊತೀರಿ. ಓಕೆ, ಯಾವ ರೀತಿ ಕಾಣುತ್ತೆ sir F I pro client activity? Let's start analysing ನಾವು. ಸೊ ಎಫ್ ಅಂಡ್ ಓ ಪಾರ್ಟಿಸಿಪೆಂಟ್ಸ್ ಒಳಗಡೆ ಓಕೆ ಎಫ್ ಐದವರು ಡಿ ಐದವರು ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾರಲ್ಲ, ಅವ್ರ ಓಪನ್ ಇಂಟ್ರೆಸ್ಟ್ ಎಷ್ಟಿದೆ, ಎಲ್ಲಿ ಸಿಗುತ್ತೆ ಡೇಟಾ ಅಂತ ತಿಳ್ಕೊಳ್ಳೋಕೆ ಎನ್ ಎಸ್ ಸಿ ವೆಬ್ಸೈಟ್ಗೆ ಬಂದಿದೀವಿ. ಈ ಎನ್ ಎಸ್ ಸಿ ವೆಬ್ಸೈಟ್ ಒಳಗಡೆ ನೀವೇನ್ ಮಾಡ್ತೀರಿ, ಮಾರ್ಕೆಟ್ ಡೇಟಾ ಡೈಲಿ ರಿಪೋರ್ಟ್ಸ್ ಅಂತಿದೆ. ಇದನ್ನ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಎಲ್ಲ ಬರುತ್ತೆ sir, capital market derivative data ಬರುತ್ತೆ. ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇರೋ ಡೆರಿವೇಟಿವ್ ಮಾರ್ಕೆಟ್. ಓಕೆ, ಅದ್ರೊಳಗೆ ಕೂಡ ಎಫ್ ಐದವ್ರು ಏನ್ ಮಾಡ್ತಾರೆ, ಡಿ ಐದವ್ರು ಏನ್ ಮಾಡ್ತಾರೆ, PRO ಏನ್ ಮಾಡ್ತಾರೆ, ಒಟ್ಟಿನಲ್ಲಿ ಪಾರ್ಟಿಸಿಪೆಂಟ್ಸ್ ಏನ್ ಮಾಡ್ತಾ ಇದಾರೆ ತಿಳ್ಕೊಳ್ಳಿಕ್ಕೆ ಸ್ವಲ್ಪ ಕೆಳಗಡೆ ಬರ್ತೀನಿ. ಇಲ್ಲಿ ನನಗೆ F and O participant wise open interest ಅಂತಿದೆ. ಜಸ್ಟ್ ಕ್ಲಿಕ್ ಬಂತ ಡೌನ್ಲೋಡ್, ಕ್ಲಿಕ್ here. Okay, ಇದಾದ್ಮೇಲೆ ನೋಡ್ಕೊಳ್ರಿ ಏನೇನೋ ಡೇಟಾ ಬಂದಿದೆ ನಿಮಗೆ. ಸೊ ಲುಕ್ here, client ದವ್ರದ್ದು ಏನೋ ಡೇಟಾ ಇದೆ, ಡಿ ಐದವ್ರ ಏನೋ ಡೇಟಾ ಇದೆ, ಎಫ್ ಐದವ್ರ ಡೇಟಾ ಇದೆ. ಸೊ ಇದೆಲ್ಲ ಡೇಟಾ ಇದೆ. ಸೊ ಇದನ್ನ ಮತ್ತೆ ಮಾರ್ಕೆಟ್ ಏನ್ ಮಾಡತ್ತೋ ಎಂತ ಇದನ್ನ ತಿಳ್ಕೊಂಡು ಓಕೆ ಫಿಲ್ಟರ್ ಔಟ್ ಮಾಡಿ ಎತ್ತ ಕೆಲಸ ಮಾಡೋದ್ ಬದಲು I have a short cut for you. Short cut ಏನಿದೆ ಅಂತ ತಿಳ್ಕೊಳ್ಳಿಕ್ ಶುರು ಮಾಡೋಣ. Number one point here, that is this one. Opsta ಒಳಗೆ ಬರ್ತೀರಿ. ಅಪ್ಸ್ಟಾ ಒಳಗೆ ಬಂದ್ಮೇಲೆ ನೀವೇನ್ ಮಾಡ್ತೀರಿ, ಎಫ್ ಐ ಡಿ ಆಕ್ಟಿವಿಟಿ ಇದಿಲ್ಲ, ಇದ್ರ ಕೆಳಗಡೆ ಡೆರಿವೇಟಿವ್ಸ್ ಕ್ಲಿಕ್ ಮಾಡಿ. ಡೆರಿವೇಟಿವ್ಸ್ ಡೆರಿವೇಟಿವ್ಸ್ ಕ್ಲಿಕ್ ಮಾಡಾದ್ಮೇಲೆ ನಿಮಗೆ ಏನ್ ಸಿಗುತ್ತೆ ಅಂದ್ರೆ you got some data like this, ಇದೇನೋ ಡೇಟಾ ಸಿಗುತ್ತೆ. ಬಟ್ ನಮಗ್ ಬೇಕಾಗಿರೋದು ಎಫ್ ಅಂಡ್ ಓ ಅಥವಾ ಎಫ್ I ಪ್ರಿಯ PRO ಮತ್ತೆ ಡಿ ಐ ಕ್ಲೈಂಟ್ ಡೇಟಾ ಬೇಕಾಗತ್ತೆ. We click here. ಇದ್ರೊಳಗಡೆ ನಮ್ಗೆ ಕಾಣ್ತಾ ಇರೋದು ಎಫ್ ಅಂಡ್ ಓ ಒಳಗಡೆ ಇರುವ F I I pro client ಮತ್ತೆ ಡಿ ಐ ಅವರ index option open interest data. Okay, ಈಗ ನಾವು ಕಂಪ್ಯಾರಿಸನ್ ಮಾಡ್ಲಿಕ್ಕೆ ಅಥವಾ ಯೂಸ್ ಮಾಡ್ಲಿಕ್ಕೆ ಟ್ರೇಡ್ ಮಾಡ್ಲಿಕ್ಕೆ ನಾವೇನ್ ಮಾಡ್ತೀವಪ್ಪ, ಈ ಡೇಟಾನ ಯೂಸ್ ಮಾಡ್ಕೋತೀವಿ. ಈ ಡೇಟಾ ನಿಮಗೆ ಫಸ್ಟ್ ಆಗಸ್ಟ್ ಡೇಟಾ ಏನದಲ್ಲಪ್ಪ ಲೈವ್ ಅಲ್ಲಿ ಸಿಗಲ್ಲ, ಬಟ್ ಸಂಜೆ ಆರು ಗಂಟೆ ಮೂವತ್ತು ನಿಮಿಷ ಹತ್ರ ಹತ್ರ ಸಿಗುತ್ತೆ. Okay, N S C website ಅಲ್ಲಿ ಬಂದಿದ್ದೆ, ಇಲ್ಲಿ ನಿಮಗೆ ಅಪ್ಡೇಟ್ ಆಗಿರ್ತದೆ. ಓಕೆ, ನೀವು ಬೇಕಾದ್ರೆ ಈಗ ನಾ ಹೇಳದ್ನಲ್ಲ ಯಾವ ರೀತಿ ಡೌನ್ಲೋಡ್ ಮಾಡಿ ಚೆಕ್ ಮಾಡೋ, ಆ ರೀತಿ ಡೌನ್ಲೋಡ್ ಮಾಡಿ ಕೂಡ ಚೆಕ್ ಮಾಡಬಹುದು, ಕಂಪ್ಯಾರಿಸನ್ ಮಾಡ್ತಾ ಎರಡೆರಡು ಮೂರ್ ಮೂರ್ ದಿನ. ಓಕೆ, ಸೊ ಇದನ್ನ ನೋಡಿದಿರಿ, ಕರೆಕ್ಟ್. ಸೊ ಈ ಡೇಟಾ ತಗೊಂಡು ನಾವೇನ್ ಮಾಡ್ತೀವಿ ಈಗ ನೆಕ್ಸ್ಟ್. ಸೊ ಇಲ್ಲಿ ಬಂದಿರುವ ಡೇಟಾಗಳು ನೋಡ್ಕೊಳ್ಳಿ, ಎಫ್ ಐ ದವರು, ಕ್ಲೈಂಟ್ ದವರು, PRO, ಡಿ ಐ ಇದೆ, ಟೋಟಲ್ ಇದೆ. ಸೊ ಒಂದಂತೂ ಸತ್ಯ, options trading is a zero sum game, ಹೌದಾ? Look here. So net future zero, net call zero, net put zero, okay, last total net zero.
ಬಟ್ ಇದರ ನಡುವೆ ಯಾರು ನಿಜವಾಗ್ಲೂ ಲಾಂಗ್ ಇದ್ದಾರೆ, ಯಾರು ಶಾರ್ಟ್ ಇದ್ದಾರೆ, ಅಥವಾ ಮಾರ್ಕೆಟ್ ಯಾರು ನ್ಯೂಟ್ರಲ್ ಇದ್ದಾರೆ ಅಂತ ತಿಳ್ಕೊಳ್ಳೋದೇ ನಿಜವಾದ ವಿಷಯ. ಓಕೆ, ನಾವೇನ್ ಮಾಡೋಣ, ಇಂಪಾರ್ಟೆಂಟ್ ಆಗಿ ಕಂಪ್ಯಾರಿಸನ್ ಮಾಡ್ಲಿಕ್ಕೆ ಶುರು. Okay, look here, simple simple ಇರುತ್ತೆ. ಇವಾಗ ಲಾಂಗ್ ಫ್ಯೂಚರ್ಸ್ ಎಫ್ I ದವ್ರು ಇದ್ದಾರೆ ಇಂಡೆಕ್ಸ್ ನಲ್ಲಿ, ಅಥವಾ ಶಾರ್ಟ್ ಫ್ಯೂಚರ್ಸ್ ಇದ್ದಾರೆ, ಕೆಲವೊಂದು ನಿಫ್ಟಿನಲ್ಲಿ ಇರ್ಬೋದು, ಬ್ಯಾಂಕ್ what ನಲ್ಲಿ ನೆಟ್ ಫ್ಯೂಚರ್ಸ್ ಎಷ್ಟಿದಾರಪ್ಪ ಅಂದ್ರೆ ನೆಗೆಟಿವ್ ಇದ್ದಾರೆ. ಎಷ್ಟು? Minus one lakh fifty eight thousand one eighty four. Whereas client like we pro, okay, ನಾವೇನ್ ಮಾಡ್ತೀವಪ್ಪ ಅಂದ್ರೆ ರಿಟೇಲ್ಸ್ ನಾವೇನ್ ಮಾಡ್ತೀವಿ ಅಂದ್ರೆ they are long by this much. ಎಷ್ಟು? ಒಂದು ಲಕ್ಷದ ಹದಿನೈದು ಸಾವಿರದ ಮುನ್ನೂರ ಎಂಬತ್ ಮೂರು. Very nice. Pro pro ಏನಿದ್ದಾರೆ ಅವರು ಕೂಡ ಲಾಂಗ್ ಇದ್ದಾರೆ. ಓಕೆ, ಸ್ವಲ್ಪ ಅರ್ಥ ಮಾಡ್ಕೋಣ. ಡಿ ಐದವರು ಅಬ್ಸರ್ವೇಷನ್ ಮಾಡ್ತೀರಿ, ಅವರು ಕೂಡ ಲಾಂಗ್ ಇದ್ದಾರೆ. Very nice. ನಾನು ಇನ್ನೊಂದು ಹೇಳಿದೀನಿ ನಿಮಗೆ, ಡಿ ಐದವ್ರನ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಹೋಗ್ಬಿಟ್ಟು ಜಸ್ಟ್ ಲೀವ್ ದೆಮ್ it, ಅವ್ರನ್ನ ಬಿಡಿ. ನಾವು ಕಾನ್ಸಂಟ್ರೇಟ್ ಮಾಡೋಣ ಈ ಮೂರು ಜನರನ್ನ ಮಾತ್ರ. ಈ ಮೂರು ಜನರನ್ನ ಈಗ ನಾವು ನೋಡಿದ್ರಿ, ಏನಾಯ್ತು, ಎಫ್ ಐದವರು ನೆಟ್ ಫ್ಯೂಚರ್ ಶಾರ್ಟ್ ಇದ್ದಾರೆ, ವೆರಿ ಗುಡ್. ಬಟ್ ಟ್ವಿಸ್ಟ್ ಎಲ್ಲಿದೆ? ಇಲ್ಲಿದೆ. ಲುಕ್, ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ ನಾವು ಈ ಡೇಟಾ ಏನು ಬಂದಿದಲ್ಲ ಸರ್, ಇದು ಫಸ್ಟ್ ಆಗಸ್ಟ್ ಇದೆ. Okay, end of the day ಬಂದಿರತ್ತಲ್ಲ. So ನೀವೇನ್ ಮಾಡ್ತೀರಿ, ಒಂದ್ ದಿನ ಮುಂಚೆ ತರ್ಟಿ ಫಸ್ಟ್ ಜುಲೈಗೆ ನಿಮಗೆ ಡೇಟಾ, ಅಥವಾ ಒಂದ್ ದಿನ ಮುಂಚೆ ಅಂದ್ರೆ ಇದು actually F and O like expiry ಆಗಿತ್ತು. ಇದು ನಿಮ್ಗೆ ಏನಾಗಿರ್ಬೋದು ಅಂದ್ರೆ ಸ್ವಲ್ಪ ಮಾರ್ಕೆಟ್ ನಲ್ಲಿ ಕಾಂಟ್ರಾಕ್ಟ್ಸ್ ಹೆಚ್ಚು ಕಡಿಮೆ ಆಗಿರ್ಬೋದು. ಬಟ್ ನೀವೇನ್ ಮಾಡ್ತೀರಿ, ಒನ್ ಡೇ ಮುಂಚೆ ಏನ್ ಮಾಡ್ತೀರಿ, ಏನಿತ್ತು ಇವರ ಡೇಟಾ. ಓಕೆ, ಎಫ್ ಐದವ್ರ ಡೇಟಾ ಒಂದಿನ ಮುಂಚೆ ಒಂದು ಲಕ್ಷದ ಮೂವತ್ತೇಳು ಸಾವಿರ ಆರ್ನೂರ ಅರವತ್ತು ಕೋಟಿ ನೆಟ್ ಫ್ಯೂಚರ್ ನಲ್ಲಿ ಶಾರ್ಟ್ ಅಥವಾ ಬೇರಿಶ್ ಇದ್ರು. ಓಕೆ, ಬಟ್ ಈಗ ಎಷ್ಟಿದ್ದಾರೆ sir compare to this people? ಮತ್ತೆ ಜಾಸ್ತಿ ಆಗಿದೆ ಬೇರಿಶ್ನೆಸ್ ಹೊರತು ಕಡಿಮೆ ಅಂತೂ ಆಗಿಲ್ಲ. ಸೊ ಅರ್ಥ ಏನಪ್ಪಾ ಅಂದ್ರೆ ಎಫ್ ಐದವರು ನಾಳೆ ದಿನಕ್ಕೂ ಕೂಡ they are bearish ಇದ್ದಾರೆ. ಕ್ಲಿಯರ್ ಅಂಡರ್ಸ್ಟ್ಯಾಂಡಿಂಗ್ ಆಯ್ತು ಅಂತ ತಿಳ್ಕೊತೀನಿ. This same time ನೀವು ಈಗ ಥಿಂಕ್ ಮಾಡ್ಕೊಳ್ತೀರಿ, client like pro, okay, client ನೋಡ್ಕೋತೀರಿ, they are long and even pro is long ಅಥವಾ ಬುಲಿಶ್ ಇದ್ದಾರೆ ಇವರಿಬ್ರು ನೆಟ್ ಫ್ಯೂಚರ್ ನಲ್ಲಿ. ನೋಡಿದ್ರ ವೆರಿ ನೈಸ್. ಇದೇ ರೀತಿ ಈಗ ಕಾಲ್ ಸೈಡ್ ಬರ್ತೀರಿ, ಇದೆಲ್ಲ ಕಾಲ್ ಸೈಡ್ ಇದೆ ನೋಡ್ಕೊಳ್ರಿ. ಓಕೆ, ಇವಾಗ ಎಫ್ ಐದವರು ಶಾರ್ಟ್ ಇದ್ದಾರೆ, ಲೈಕ್ ಕಾಲ್ಸ್ ಗಳನ್ನ ಸೆಲ್ ಮಾಡಿದಾರೆ ಅಂತ ತಿಳ್ಕೊಟ್ರು. ಬೇರಿಶ್ ಇದಾರೆ ಅಂದ್ರೆ ಕಾಲ್ಗಳು ಸೆಲ್ ಮಾಡಿರ್ತಾರೆ, net calls is negative. Okay, ಒಂದು ಕೆಲಸ ಮಾಡ್ರಿ, ಅದಕ್ಕಿಂತ ಮುಂಚೆ ಒಂದು ದಿನ ಇವರು ಏನಿದ್ದಾರೆ ಮೂವತ್ತೇಳು ಸಾವಿರದ ನಾಲ್ಕುನೂರ ತೊಂಬತ್ತು. ಓಕೆ, ಎಷ್ಟೋ ನಂಬರ್ ಇದು. ಓಕೆ, ಕೋಟಿ ಏನೋ ತಿಳ್ಕೊಳ್ರಿ, ಏನೋ ತಿಳ್ಕೊಳ್ರಿ, ಸುಮ್ನೆ ನಂಬರ್ ಅಂತ ತಿಳ್ಕೊಳ್ರಿ. ಬಟ್ ಅವರ ಬೇರಿಶ್ನೆಸ್ ಏನಾಗಿದೆ, ಜಾಸ್ತಿ ಆಗಿದೆ, ಜಾಸ್ತಿ ಆಗಿದೆ. Okay, like so they are writing ಅಥವಾ ಬೇರಿಶ್ ಇದ್ದಾರೆ. ಕಾಲ್ ನಲ್ಲಿ ಕೂಡ ಕಾಲ್ ಸೆಲ್ ಮಾಡಿದ್ದಾರೆ.
ನೆಟ್ ಫ್ಯೂಚರ್ ಕೂಡ ಏನ್ ಮಾಡಿದ್ದಾರೆ ಸರ್? ಸೆಲ್ ಇದ್ದಾರೆ. ಓಕೆ, ನೆಟ್ ಫ್ಯೂಚರ್ ಕೂಡ ಸೆಲ್ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಸೊ ಎರಡು ಆಂಗಲ್ ಇಂದ ಅವ್ರು ಏನಿದ್ದಾರೆ? ಬಿಯರಿಶ್ ಇದ್ದಾರೆ. ಕಾಲು ಸೆಲ್ ಮಾಡಿದಾರೆ, ಫ್ಯೂಚರ್ ನಲ್ಲೂ ಶಾರ್ಟ್ ಇದ್ದಾರೆ. Very good. ಇನ್ ಪುಟ್ ನಲ್ಲಿ ಏನಿದ್ದಾರೆ? Look here, long puts, short puts, total net puts ನಿಮ್ಗೆ ಏನು ಕಾಣ್ತಾ ಇದೆ? ಇಷ್ಟು ಕಾಣುತ್ತೆ. Okay, two lakh nine ninety two simply ಕಾಣುತ್ತೆ. ವೇರಾಸ್ ಅದಕ್ಕಿಂತ ಮುಂಚೆ ದಿನ ಏನಿದ್ರು ಅವಾಗ one eighty three seven thirty two ಇತ್ತು, ಈಗ ಜಾಸ್ತಿ ಆಗಿದೆಯೋ ಇಲ್ಲೋ? ಸೊ ಲಾಜಿಕಲ್ ಬೈಂಡ್ ಅಪ್ ಅರ್ಥ ಮಾಡ್ಕೊಳ್ಳಿ. ಪುಟ್ ಅಲ್ಲಿ ಜಾಸ್ತಿ ಇದ್ದಾರೆ, ಪುಟ್ಸ್ ಜಾಸ್ತಿ ಮಾಡ್ಕೊಂಡಿದ್ದಾರೆ, ನಂಬರ್ ಒನ್ ಪಾಯಿಂಟ್. ಕಾಲ್ ನಲ್ಲಿ ಸೆಲ್ಲಿಂಗ್ ಜಾಸ್ತಿ ಆಗಿದೆ, very good. Okay, net future selling ಇದ್ದಾರೆ. ಅರ್ಥ ಡೈರೆಕ್ಟ್ಲಿ ಮಾರ್ಕೆಟ್ ಏನ್ ಹೇಳ್ಕೊಡ್ತಾ ಇದೆ sir? They are bearish in the market. F I ದವರು definitely ಇದೇ ಮಾರ್ಕೆಟ್ ಹೇಳ್ಕೊಡ್ತಾ ಇದೆ, that is right. Okay, ಇದೇ ಸೇಮ್ ಕಾನ್ಸೆಪ್ಟ್ ನ PRO ನಲ್ಲಿ ನೋಡೋಣ. ಲೈಕ್ PRO ಏನಿದ್ದಾರೆ, ಪ್ರೋದವರು ಕೂಡ ಕಾಲ್ ಸೆಲ್ ಮಾಡಿದ್ದಾರೆ, ಮೊದ್ಲಿಗಿಂತ ಜಾಸ್ತಿ ಮಾಡಿದ್ದಾರೆ. ಲುಕ್, ಮೊದ್ಲು ಇಷ್ಟಾದ್ರೂ ಇತ್ತು sir. Okay, look at this this one, but heavily negative ಆಗಿದ್ದಾರೆ. ನೆಟ್ ಕಾಲ್ಸ್ ಡಿಸ್ಕಷನ್ ಮಾಡ್ತಿದ್ದೀನಿ. ಓಕೆ ಫೈನ್, ಅರ್ಥ ಆಯ್ತು ಅಂದ್ಕೋತೀನಿ. ಈಗ ನೆಟ್ ಪುಟ್ಸ್ ನೋಡೋಣ. ನೆಟ್ ಪುಟ್ಸ್ ಅಲ್ಲಿ ಪ್ರೋದರ್ ನೋಡ್ಕೊಳ್ಳಿ, one lakh thirty four thousand something ಇತ್ತು, ಈಗ ನೆಟ್ ಪುಟ್ಸ್ ಅಲ್ಲೂ ಜಾಸ್ತಿ ಆಗಿದೆ. ಸೊ ಆಪ್ಷನ್ ಅಲ್ಲಿ ಈಗ ಪ್ರೋದವರು ಅಥವಾ ಪ್ರೊಪ್ರೈಟರ್ ಟ್ರೇಡರ್ಸ್ ಏನ್ ಮಾಡಿದಾರೆ? ಬೇರಿಶ್ ಇದ್ದಾರೆ ಅಂಡ್ ಇದ್ರೊಳಗಡೆ ಮೈಲ್ಡ್ ಇದ್ದಾರೆ ಫ್ಯೂಚರ್ ನಲ್ಲಿ. ಸೊ ಇದನ್ನೆಲ್ಲ ಓದಲಿಕ್ಕೆ ಈಗ ಬರ್ಲಿಲ್ಲ, ನಂಗೆ ಡಿಫಿಕಲ್ಟ್ ಇದೆ, ನನಗೆ ಕಿರಿಕಿರಿ ಅನಿಸ್ತಾ ಇದೆ ಅಂದ್ರೆ ಒಂದು ಕೆಲಸ ಮಾಡಿ, I switch you to Sensibull. Sensibull simple ಆಗಿ ಏನ್ ಮಾಡ್ತೀರಿ, ಈ ಡೇಟಾ ಸಿಗುತ್ತೆ ನೋಡ್ಕೊಳ್ರಿ. ಸಿಂಪಲ್ ಏನ್ ಮಾಡ್ತೀರಿ, ಅನಲೈಸ್ ಮಾಡ್ಕೊಳ್ಳಿಕ್ ಹೋದ್ರಿ, ಎಫ್ ಐ ಡೇಟಾ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಈ ಡೇಟಾ ಸಿಗತ್ತೆ. ಅದ್ರ ಒಳಗಡೆ ನೀವು ಪಾರ್ಟಿಸಿಪೆಂಟ್ಸ್ ನ ಕ್ಲಿಕ್ ಮಾಡಿದ್ರೆ, F I I pro client click ಮಾಡಿದ್ರೆ ಅವರ ನೆಕ್ಸ್ಟ್ ಮೊಮೆಂಟಮ್ ನಡೆ ಏನಿದೆ ಅಂತ ಗೊತ್ತಾಗ್ತದೆ, ಸಂಜೆ ಗೊತ್ತಾಗ್ತದೆ. ಲುಕ್, ನೀವು ಬೇಕಾದ್ರೆ ಒಂದು ಚಾರ್ಟ್ನು ಸ್ವಿಚ್ ಮಾಡ್ತೀನಿ ಅಕ್ಕಪಕ್ಕದಲ್ಲಿ ಇಟ್ಕೊಂಡು, ಅಡ್ವಾನ್ಸ್ ಆಗಿ ಗೊತ್ತಾಗ್ತಿತ್ತಾ ಅನ್ನೋದು ಗೊತ್ತಾ ಕೂಡ ಈಗ ಆಗತ್ತೆ ನೋಡುವ. ಓಕೆ, ನಾನೀಗ ಏನ್ ಮಾಡಿದ್ದೀನಪ್ಪ ಅಂದ್ರೆ ಟೆಂತ್ ಜುಲೈ ಡೇಟಾ ತಗೊಂಡಿದ್ದೀನಿ. ಓಕೆ, ಟೆಂತ್ ಜುಲೈದ ಚಾರ್ಟ್ ಕೂಡ ನಿಮ್ ಮುಂದೆನೆ ಇದೆ. This is what. Okay, tenth July data. Okay, tenth ದಲ್ಲಿ like end of the day ನಿಮಗೆ ಆರೂವರೆ ಅಥವಾ ಸಂಜೆ ನಿಮಗೆ ಈ ಡೇಟಾ ಸಿಕ್ಕಿರ್ತದೆ. ಏನ್ ಸಿಗ್ತದಪ್ಪ ಅಂದ್ರೆ ಮೀಡಿಯಂ ಬೇರಿಶ್ ಇದಾರೆ ಎಫ್ ಐದವರು and pro like proper traders are indecision ಇದ್ದಾರೆ. ಓಕೆ, ಅದ್ರ ಬಗ್ಗೆ ಇಂಡಿಸಿಷನ್ ಬಗ್ಗೆ ಮಾತ್ ಮಾತಾಡೋಣ. ಈಗ CLIENT ಏನಿದೆ ಸರ್, ಬುಲಿಶ್ ಇದ್ದಾರೆ, mildly bullish. So look here, gap down ಆಯ್ತು sir next day, but actually bearish ಯಾರಿದ್ರು? F ಐದವರು. ಓಕೆ, ಈ ದಿನ ಬಿಡಿ ಸರ್, ನೆಕ್ಸ್ಟ್ ಡೇ ನೋಡ್ಕೊಳ್ಳಿ. ಹತ್ತು ತಾರೀಕು ಆದ್ಮೇಲೆ ಹನ್ನೊಂದು ತಾರೀಕು ಸಂಜೆ ನಿಮ್ಗೆ ಇನ್ನೊಂದು ಡೇಟಾ ಬರುತ್ತೆ.
ಹನ್ನೊಂದು ತಾರೀಕು ಸಂಜೆ ಈ ಕ್ಯಾಂಡಲ್ ಕ್ಲೋಸ್ ಆದ್ಮೇಲೆ. ಓಕೆ, ಇವಾಗ ಕೂಡ ಮಾರ್ಕೆಟ್ ನಲ್ಲಿ ಯಾರು ಬುಲಿಶ್ ಇದ್ದಾರೆ, ಯಾರು ಬೇರಿಶ್ ಇದ್ದಾರೆ ಕಣ್ಣಿಗೆ ಕಾಣತ್ತೆ. ಎಫ್ ಐದರಂತೂ ಬೇರಿಶ್ ಆದ್ರು, ಪ್ರೋದವರು ಕೂಡ ಇಂಡೆಕ್ಸ್ ಆಪ್ಷನ್ ಅಲ್ಲಿ ಬೇರಿಶ್ ಇದ್ದಾರೆ. ಸ್ಪೆಷಲಿ ಫ್ಯೂಚರ್ ನಲ್ಲಿ ಕೂಡ ಅವ್ರು ಏನಂದ್ರೆ ಮೈಲ್ಡ್ ಬುಲಿಶ್ ಇದ್ದಾರೆ, ಬಟ್ ಸ್ಟ್ರಾಂಗ್ ಬೇರಿಶ್ ಎಲ್ಲಿದ್ದಾರಪ್ಪ ಆಪ್ಷನ್ ಅಲ್ಲಿ. ಸೊ ಇವರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಒಂದು ಕ್ಲಿಕ್ ಮಾಡಿ, ಲುಕ್. ಸೊ ನೋಡ್ಕೋತೀರಿ ಇಲ್ಲಿ ಅವ್ರೇನ್ ಮಾಡಿದಾರಪ್ಪ ಅಂದ್ರೆ put options strong bearish means they have bought heavy puts and mild bullish for hedging purpose ತಗೊಂಡಿರ್ತಾರೆ. Okay, so anyway ಇಲ್ಲಿ ಗೊತ್ತಾಗೋದೇನು, ಮಾರ್ಕೆಟ್ ನಲ್ಲಿ PRO ಅಂತೂ ಬೇರಿಶ್ ಇದ್ದಾರೆ ಅಂಡ್ ಎಫ್ ಐದವರು ಕೂಡ ಬೇರಿಶ್ ಇದ್ದಾರೆ, ಕ್ಲೈಂಟ್ ಮಾತ್ರ ವಿಚಿತ್ರವಾಗಿ ಬೈಸಾಡಿದ್ದಾರೆ. ಅಂಡ್ ಹನ್ನೊಂದು ತಾರೀಕು ಆದ್ಮೇಲೆ ಹನ್ನೆರಡನೇ ತಾರೀಕಿಗೆ, ಸೊ ಸಾರಿ ಹದಿನಾಲ್ಕನೇ ತಾರೀಕಿಗೆ ಏನಾಗಿದೆ, ನಿಮಗೆ ಮಾರ್ಕೆಟ್ ನೆಗೆಟಿವ್ ಹೋಗಿದ್ದನ್ನ ಕಾಣಬಹುದು, ರೈಟ್? ಓಕೆ, ಈ ಸರ್ ನೀವೇನ್ ನಿಂತಿರೋ ಚಾರ್ಟಲ್ಲಿ ಹೇಳ್ತೀರಾ, ರೈಟ್? Very good. ಇವಾಗ ಒಂದ್ ಕೆಲಸ ಮಾಡಿ. ಓಕೆ, ಈ ಇಷ್ಟೆಲ್ಲ ನಾನೀಗ ತೋರಿಸಿದ್ದೀನಲ್ಲ, ಇದನ್ನ ಬ್ಯಾಕ್ ಟೆಸ್ಟ್ ಮಾಡ್ಕೊಂಬರ್ರಿ. ಅಂಡ್ ಇವಾಗ ನಾಳೆ ಏನಾಗೋದು ಅಂತ ಅಡ್ವಾನ್ಸ್ ಆಗಿ ಹೇಳಿದೀನಿ. ಓಕೆ, ಅದನ್ನ ಡೈರೆಕ್ಟ್ ಆಗಿ ಬರ್ತೀನಿ ನಾನು. Come here. ಈಗ ನಿಮ್ ಡೇಟಾ ಫಸ್ಟ್ ಆಗಸ್ಟ್ ಬರುತ್ತೆ, that is this one. First August ಅಂದ್ರೆ ನಾನ್ ಟ್ರೇಡ್ ಮಾಡಬೇಕಾಗಿರೋ ದಿನ ಯಾವುದು? ನಾಲ್ಕು. ಸೊ ಲುಕ್ here, ನಾಲ್ಕನೇ ತಾರೀಕಿಗೆ ಮಾರ್ಕೆಟ್ ಓಪನ್ ಆಗುತ್ತೆ. ಓಕೆ, ಓಪನ್ ಹಾಕಿತ್ತು ಮುಂಚೆ ಡೇಟಾ ಏನಿದೆ sir? Go and see. Bearish ಇದೆ ಸ್ಟ್ರಾಂಗ್, ಕರೆಕ್ಟ್. ಯಾರಿದಾರು ಬೇರಿಶ್? ಎಫ್ ಐದವರು. ಓಕೆ, ಅದ್ರ ಜೊತೆ PRO ಯಾರಿದೆ ಸರ್? ಅವರು ಬೇರಿಶ್ ಇದ್ದಾರೆ ಸ್ಪೆಷಲ್ ಆಪ್ಷನ್ ನಲ್ಲಿ. ಬುಲಿಶ್ ಯಾರಾದಾರಪ್ಪ ಅಂದ್ರೆ ಇವರು ರಿಟೇಲ್. ನಾನು ಯಾಕೆ ಇವ್ರ ಮೆಂಟಾಲಿಟಿ ನಂಬೋದಿಲ್ಲಪ್ಪ ಅಂದ್ರೆ usually this is herd mentality. ನೀವು ಇನ್ ಲಾಜಿಕಲಿ ಕ್ಯಾಂಡಲ್ ಸ್ಟಿಕ್ಸ್ ನೋಡ್ಲಿಕ್ಕಂತೂ ಎಕ್ಸ್ಪರ್ಟ್ ಇದ್ರಿ ಅಂತ ಕೊಟ್ರು. ಸೊ ಕ್ಯಾಂಡಲ್ ಹೋಗಿ ಎಷ್ಟು ತುದಿಗೆ ಕೆಳಗಡೆ ಕ್ಲೋಸ್ ಆಗಿದೆ ನೋಡ್ಕೋತೀರಿ. ಆಬ್ವಿಯಸ್ಲಿ ನಿಮಗೆ ಆಬ್ವಿಯಸ್ಲಿ ಟ್ರಂಪ್ ಕತೆ ನಡೀತಾ ಇದೆ, mild wild like global sentiment ಕಿರಿಕಿರಿ ನಡೀತಾ ಇದೆ. Okay, understandable. But market pure ನಿಮ್ಗೆ ಹೆಂಗ್ ಕಾಣ್ತಾ ಇದೆ? ನೆಗೆಟಿವ್ ಕಾಣ್ತಾ ಇದೆ. ಎಫ್ ಐದವರು ಪ್ರೋದವರು ಬೇರಿಶ್ ಇದ್ದಾರೆ ಅಂಡ್ ಇವರು ಕೂಡ ಬುಲಿಶ್ ಇದ್ದಾರೆ ಅಂದ್ರೆ never ever believe the pro. Like client ಅನ್ನ ನಂಬ್ಲಿಕ್ಕೆ ಹೋಗ್ಬೇಡ್ರಿ, ಇವ್ರನ್ನ ನಂಬ್ಕೊಳ್ಳಿ, ಎಫ್ ಐ ಮತ್ತು pro. They are bearish. So go and check whether ಇದು ಬೇರಿಶ್ ಆಗುತ್ತಾ ಇಲ್ವಾ ಅಂತ ಹೇಳಿ. ಎನಿವೆ, ಸೊ ಇದಕ್ಕಿಂತ ಮುಂಚೆ ಒಂದಿನ ಥರ್ಟಿ ಫಸ್ಟ್ ಜುಲೈನಲ್ಲಿ ಮಾರ್ಕೆಟ್ ಏನಾಗಿತ್ತು? ಬುಲಿಶ್ನೆಸ್ ಮೊಮೆಂಟಮ್ ಆಗಿತ್ತಲ್ಲ, ಅದರ ಡೇಟಾ ನಿಮಗೆ ಥರ್ಟಿಯತ್ ಜುಲೈಗೆ ಸಿಗುತ್ತೆ. ಸಿಂಪ್ಲಿ ಕಮ್ here, thirtieth ಜುಲೈಗೆ ನಿಮಗೆ ಡೇಟಾ ಸಿಕ್ಕಿತ್ತು. ಏನ್ ಸಿಕ್ಕಿದೆ ಸರ್ ಥರ್ಟಿಯತ್ ಜುಲೈಗೆ? ಓಕೆ, ಎಫ್ ಐದವರು ಬೇರಿಶ್ ಇದ್ದಾರೆ. Understand here, listen. Okay, thirtieth July data ಸಂಜೆ ಸಿಗುತ್ತೆ to trade on thirty first July. Understanding? So ಇವಾಗ ಮಾರ್ಕೆಟ್ ನಲ್ಲಿ ಬೇರೆ ಸ್ಟ್ರಾಂಗ್ ಇದ್ದಾರೆ ಯಾರು? ಓಕೆ, ಎಫ್ ಐದವರು ಅಡ್ವಾನ್ಸ್ ಗೊತ್ತಿದೆ ಅಂಡ್ ಗ್ಯಾಪ್ ಡೌನ್ ಕೂಡ ಆಗಿದೆ, ನಿಮ್ಗೆ ಗೊತ್ತು ಗ್ಯಾಪ್ ಡೌನ್ ಆಗಿದೆ. ಬಟ್ ಸ್ಟ್ರಾಂಗ್ ಬುಲಿಶ್ ಯಾರಿದ್ರು?
This is a client. Okay, anyway, end of the day market ನೋಡ್ಕೊಳ್ತೀರಿ, close ಆಗಿದ್ದೇನು? ನೆಗೆಟಿವ್ನೇ ಕ್ಲೋಸ್ ಆಗಿದೆ. ನಿನ್ನೆ ಕ್ಲೋಸ್ ಅಥವಾ ಇವತ್ತಿನ ಕ್ಲೋಸ್ ಚೆಕ್ ಮಾಡ್ಕೊಳ್ಳಿ. ಓಕೆ ಸರ್, ಹಂಗಾದ್ರೆ ತರ್ಟಿ ಫಸ್ಟ್ ಜುಲೈಗೆ ಶುಕ್ರವಾರ ಏನಾಗ್ತದೆ ಗೊತ್ತಿತ್ತಾ? Come here, look here. So market thirty first ಜುಲೈಗೆ ಏನಿತ್ತು sir? Monthly expiry, correct? So monthly expiry ಇದ್ರೆ ಜಾಸ್ತಿ ಜನ ಏನ್ ಮಾಡ್ತಾರೆ? ಸ್ಕ್ವೇರ್ ಅಪ್ ಮಾಡ್ಕೋತಾರೆ, ಅಥವಾ ಮಾರ್ಕೆಟ್ ಒಳಗಡೆ ನೆಕ್ಸ್ಟ್ ಫ್ಯೂಚರ್ಸ್ ಅಥವಾ ನೆಕ್ಸ್ಟ್ ಮಂತ್ ಫ್ಯೂಚರ್ಗಳನ್ನ ಅಥವಾ ಪೊಸಿಷನ್ಸ್ ಮಾಡ್ತಾ ಇರ್ತಾರೆ. That is why on this day you are seeing indecision. Though though ನೀವು ಇದನ್ನ ತರ್ಟಿ ಫಸ್ಟ್ ಜುಲೈ ಮತ್ತು ಆಗಸ್ಟ್ಗೆ ಎರಡನ್ನೂ ಕಂಪೇರ್ ಮಾಡಿದ್ರೆ you will get a strong bearish signal for trading on the fourth August. Okay, ಯಾರು? ಎಫ್ ಐದವರು ಮತ್ತು PRO. Okay, understanding. Okay, ಈಗ ಮಾರ್ಕೆಟ್ ಕೆಲವೊಂದು ಸಲ ನಿಮಗೆ ಇಂಡಿಸಿಷನ್ ಅಥವಾ ಮೈಲ್ಡ್ ಅಂತ ಯಾಕೆ ಬರ್ತಾ ಇದೆ ಅಂತ ನೋಡ್ಕೋಣ. Look here. So first of first look here, index futures ಅನ್ನ ಕ್ಲಿಕ್ ಮಾಡಿದ್ರೆ I am getting this data. ಯಾರ್ಯಾರು ನೆಗೆಟಿವ್ ಇದಾರೆ ಸರ್? ನಿಫ್ಟಿನಲ್ಲಿ ನೆಗೆಟಿವ್ ಇದೆ, ಇದು ಮೀಡಿಯಂ ಬೇರಿಶ್ ಇದೆ, bearish bearish bearish, very nice. So ನಿಮ್ಗೆ ಗೊತ್ತಾಯ್ತು ಇಂಡೆಕ್ಸ್ ಅಲ್ಲಿ ಯಾವುದು ಬೇರಿಶ್ ಇದೆ ಅಂತ. ನಿಫ್ಟಿ ಅಂತೂ ಹೆವಿ ಸ್ಟ್ರಾಂಗ್ ಬೇರಿಶ್ ಇದೆ ಎಫ್ ಐದವ್ರ ಕಡೆಯಿಂದ. ಇಂಡೆಕ್ಸ್ ಆಪ್ಷನ್ ಇಂದ ನೋಡ್ಕೊಳ್ತೀರಿ ಏನಿದೆ. ಇಂಡೆಕ್ಸ್ ಆಪ್ಷನ್ ದಿಂದ ಮಾರ್ಕೆಟ್ ನಲ್ಲಿ ಕಂಪೇರ್ ಟು ಅರ್ಲಿಯರ್ ಡೇ ಅಥವಾ ನಿನ್ನೆ ದಿನಕ್ಕೆ ಕಂಪೇರ್ ಮಾಡಿದ್ರೆ ಬೇರಿಶ್ ನ ಸ್ವಲ್ಪ ಕಡಿಮೆ ಆಗಿರ್ಬೋದು ಕಾಲ್ ಆಪ್ಷನ್ ಅಲ್ಲಿ. That is why it's calling a mild bearish. Okay, whereas put ನಲ್ಲಿ ಕೂಡ ಅಬ್ಸರ್ವ್ ಮಾಡ್ಕೊಳ್ತೀರಿ, ಇದು ಕೂಡ ಮೀಡಿಯಂ ಬೇರಿಶ್ ಆಗಿದೆ. ನಿನ್ನೆಗಿಂತ ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗಿರ್ಬೋದು, ಹೆಚ್ಚು ಕಮ್ಮಿ. ಆ ಡೇಟಾ ಇಲ್ಲಿ ನಿಮಗೆ ಸಿಕ್ಕಿ ಸ್ಲೈಟ್ ಆಗಿ ಕಾಣ್ತಾ ಇದೆ. ಓಕೆ, ಎನಿವೇ ಇಂಡೆಕ್ಸ್ ಫ್ಯೂಚರ್ಸ್ ನೋಡಿದ್ರಿ, PRO ಒಳಗೆ ಕೂಡ ಮೈಲ್ಡ್ ಬುಲಿಶ್ ಇದ್ದಾರೆ. ಮೈಲ್ಡ್ ಯಾಕೆ? ಮೊದಲು ಏಳುವರೆ ಸಾವಿರ ಕೋಟಿ ಅವ್ರದ್ದು ಆಕ್ಚುಲಿ ಬಾಯಿಂಗ್ ಇತ್ತು, ಅಂಡ್ ಈಗ ಜಸ್ಟ್ ಒಂದ್ ನಾಲ್ಕು ಸಾವಿರ ಕೋಟಿ ಜಾಸ್ತಿ ಬಾಯ್ ಮಾಡಿ ಇಟ್ಕೊಂಡಿದ್ದಾರೆ. ವೇರಸ್ ಆಪ್ಷನಲ್ಲಿ ಅವ್ರು ಏನಾದ್ರು ಬೇರಿಶ್ ಇದಾರೆ, ಬುಲಿಶ್ ಇದಾರೆ, ಸ್ಟ್ರಾಂಗ್ ಬೇರಿಶ್ ಇದಾರೆ ಅಂತ ತಿಳ್ಕೊಳ್ಳಿಕ್ಕೆ ನಾನೇನ್ ಮಾಡಿದೆ, ಕ್ಲಿಕ್ ಮಾಡಿದೆ. I understood something here. Look here, ಏನು ತಿಳಿತು ನನಗೆ? ಲುಕ್ here, call option ನಲ್ಲಿ ಮೊದ್ಲೇನಿದ್ರು ಸರ್? ಓಕೆ, ಒಂದಿನ ಮುಂಚೆ ಅರವತ್ತೊಂದು ಸಾವಿರ ಚಿಲ್ಲರೆ ಇದ್ರು. ಈಗ ಲೈಟ್ ಆಗಿ ಕಾಲ್ ಓಪನ್ ಓಪನ್ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಮಾಡ್ಕೊಂಡಿದ್ದಾರೆ. That's why I'm saying here bearish ಇದೆ ಬಟ್ ಮೈಲ್ಡ್ ಇದೆ, ಕರೆಕ್ಟ್? ವೆರಾಸ್ ಅವರ ಹತ್ರ ಪುಟ್ಸ್ಗಳು ಮುಂಚೆ ತೊಂಬತ್ತೆರಡು ಸಾವಿರ ಮುನ್ನೂರು ಚಿಲ್ಲರೆ ಇದ್ವು, ಈಗ ಜಾಸ್ತಿ ಆಗಿದೆ. So that's why we are calling as a strong bearish. Okay, ಇವಾಗ ಈ ಪಾಯಿಂಟ್ ಅನ್ನು ಹೆಂಗ್ ಅರ್ಥ ಮಾಡ್ಕೊಳ್ತೀರ ಅನ್ನೋದಕ್ಕೆ ಒಂದು ಇಂಪಾರ್ಟೆಂಟ್ ಪ್ರೆಸೆಂಟೇಶನ್ ಕೊಡ್ತೀನಿ ನಿಮಗೆ. ಸೊ ಈಗ ಸೆಂಟಿಮೆಂಟ್ ಗೈಡ್ ಅನ್ನ ಯೂಸ್ ಮಾಡ್ಕೊಂಡು ನಾವು ಟ್ರೇಡ್ ಮಾಡೋದು ಹೆಂಗೆ ನೋಡ್ಕೊಳ್ಳಿ. ಸೊ ಲುಕ್, ಎಫ್ ಐದವರು ನೆಟ್ ನಲ್ಲಿ ಲಾಂಗ್ ಫ್ಯೂಚರ್ಸ್ ಇದ್ದಾರೆ, say they are long in futures, ಮತ್ತೆ ಅದ್ರ ಜೊತೆಗೆ ಪುಟ್ ಕೂಡ ರೈಟಿಂಗ್ ಮಾಡ್ತಾರೆ. ಯಾಕೆ? ಮಾರ್ಕೆಟ್ ಮೇಲೆಗಡೆ ಹೋಗುತ್ತೆ ಅಂತ ಹೇಳಿ, right? This is what bullish indicator for your understanding for a trade ಅಂತ ತಿಳ್ಕೊಳ್ತೀರಿ. ವೆರಸ್ ಬೇರಿಶ್ ಇಂಡಿಕೇಟರ್ ಯಾವಾಗ? ಶಾರ್ಟ್ ಫ್ಯೂಚರ್ಸ್ ಇದ್ದು ಅದ್ರ ಜೊತೆ ಕಾಲ್ ಕೂಡ ರೈಟಿಂಗ್ ಮಾಡ್ತಾ ಇದ್ರೆ ನೀವು ಬೇರಿಶ್ ಇಂಡಿಕೇಟರ್ ಅಂತ ತಿಳ್ಕೊತೀರಿ. ಅದನ್ನ ನೀವು ಡೇಟಾ ಹೆಂಗ್ ನೋಡೋದು ಈಗ ತಿಳ್ಕೊಂಡಿದ್ದೀರಿ. ಅದೇ ರೀತಿ ಈಗ ಕ್ಲೈಂಟ್ ಕೂಡ ಲೈಕ್ ನಮ್ಮ ನಿಮ್ಮಂತವ್ರು, ಓಕೆ, ಅಗ್ರೆಸಿವ್ ಫ್ಯೂಚರ್ಸ್ ಅಲ್ಲಿ ಲಾಂಗ್ ಇದೀವಿ ಮತ್ತೆ ಪುಟ್ ಕೂಡ ಸೆಲ್ ಮಾಡ್ತಿದೀವಿ. So it's a bullish indicator. ನೀವು ಸಿ this one, ನಾವು ಜಾಸ್ತಿ ಜನ ಏನ್ ಮಾಡ್ತೀವಿ, ರಿಟೇಲ್ಸ್ ಪುಟ್ಟೆ ಬೈ ಮಾಡ್ತೀವಿ, ಕಾಲ್ ರೇಟಿಂಗ್ ಮಾಡೋದಿಲ್ಲ ನಾವು. ನಮ್ಮ ತಲೆ ಹೆಂಗಿರ್ತದೆ, ಹಿಂಗಿರ್ತದೆ. So look here, buying puts and short futures ಮಾಡಿದ್ರೆ ನಾವೇನ್ ತಿಳ್ಕೊತೀವಿ? ಬೇರಿಶ್ ಇಂಡಿಕೇಟರ್ ಅಂತ ತಿಳ್ಕೊತೀವಿ. ಓಕೆ, ಸೊ CLIENT ಡೇಟಾ ಪ್ರಕಾರ, PRO ಲೈಕ್ ಪ್ರೊಫೆಷನಲ್ ಟ್ರೇಡರ್ಸ್ ಅಥವಾ PRO ಪ್ರೊಫೆಷನಲ್ ಟ್ರೇಡರ್ಸ್ ಪ್ರಕಾರ, ಇನ್ ಕೇಸ್ ಜಾಸ್ತಿ ಲಾಂಗ್ ಪುಟ್ಸ್ ಇದ್ದು, ಲುಕ್, ಜಾಸ್ತಿ ಹೈ ಲಾಂಗ್ ಪುಟ್ಸ್ ಇದ್ರೆ ಫಾರ್ ಹೆಜಿಂಗ್ ಪರ್ಪಸ್ ಮಾಡ್ತಾರೆ ಅಥವಾ ಸ್ಟ್ರಾಡಲ್ಸ್ ಮಾಡ್ತಿರ್ತಾರೆ. So we call them as a bullish indicators. I repeat here, bullish indicators. Okay, long puts ಇದ್ದು ಹೆಜ್ಜಿಂಗೋಸ್ಕರ, ಲುಕ್ here, market ನಲ್ಲಿ ಫ್ಯೂಚರ್ ಲಾಂಗ್ ಮಾಡಿದ್ರ ಅಂತ ಕೊಟ್ರೆ, ಹೆಚ್ಚಿಗೆ ಬೈ ಮಾಡಿದ್ರಪ್ಪ ಅಂದ್ರೆ ಪುಟ್ಸು ಜಾಸ್ತಿ ತಗೋತಾರೆ. ಕೆಲವೊಮ್ಮೆ ಪುಟ್ಸು ಜಾಸ್ತಿ ತಗೋತಾರೆ. ಆವಾಗ ನೀವೇನ್ ತಿಳ್ಕೊಬೇಕು ಸರ್, ಇದು ನಿಮಗೆ ಬುಲಿಶ್ ಇಂಡಿಕೇಟರ್ ಕೂಡ ಆಗ್ಬೋದು. ಕೆಲವೊಮ್ಮೆ ಸ್ಟ್ರಾಡಲ್ ಮಾಡಿರ್ತಾರೆ. ಸ್ಟ್ರಾಡಲ್ ಅಂದ್ರೆ ಹೆಂಗಿರುತ್ತೆ? This is call and put sell ಮಾಡ್ತಾರೆ ಅಂದ್ರೆ ಒಂದಿಷ್ಟು ಪುಟ್ಸ್ ತಗೊಂಡಿರ್ತಾರೆ. ಇನ್ ಕೇಸ್ ಮಾರ್ಕೆಟ್ ಬಿದ್ರೆ ನನಗೆ ಇದು ಕುಶನ್ ಆಗ್ಲಿ ಅಥವಾ ಹೆಜ್ ಆಗ್ಲಿ ಅಂತ ಹೇಳಿ. ಸೊ ಇದನ್ನು ಕೂಡ ನಾವೇನ್ ತಿಳ್ಕೋಣ? ಬುಲಿಶ್ನೆಸ್ ಅಂತ ತಿಳ್ಕೋಣ. ಸೊ ಇನ್ ಕೇಸ್ ಅವರ ಬೇರಿಶ್ ಹೆಂಗ್ ಬರುತ್ತೆ? Option selling near max pain. I repeat here, option selling near max pain. So max pain ಅಂದ್ರೆ ಮಾರ್ಕೆಟ್ ಯೂಶುವಲಿ ನಿಮ್ಗೆ ಗೊತ್ತಿರುತ್ತೆ, ಓಕೆ, ಮ್ಯಾಕ್ಸಿಮಮ್ ಮಾರ್ಕೆಟ್ ಇಲ್ಲೇ ಎಲ್ಲೋ ಕ್ಲೋಸ್ ಆಗ್ಬಂದು ಗೊತ್ತಿರುತ್ತಲ್ಲ, ಲೈಕ್ ಇಪ್ಪತ್ತೈದು ಸಾವಿರದ ಎರಡ್ನೂರು ಮ್ಯಾಕ್ಸಿಮಮ್ ಮಾರ್ಕೆಟ್ ಇಲ್ಲೇ ಕ್ಲೋಸ್ ಆಗುತ್ತೆ ಅಂತೇಳಿ. ಬಟ್ ನೀವೇನ್ ಮಾಡಿದ್ರೆ ಈ ಜಾಗದಲ್ಲಿ ಆಪ್ಷನ್ಸ್ ಅಲ್ಲಿ ನೋಡಿದ್ರಿ, ಕಾಲ್ಗಳನ್ನ ರೈಟಿಂಗ್ ನೋಡಿದ್ರಿ. Okay, then might be understanding sir, pro ಈಗ ಥಿಂಕ್ ಮಾಡ್ತಾ ಇರೋದು ಬೇರಿಶ್ನೆಸ್ ಅಂತ ಹೇಳಿ. ಓಕೆ, ಸೊ ಆ ರೀತಿ ಥಿಂಕ್ ಮಾಡ್ಬೋದು. ಬೇರೆ ಡಿ ಐ ದವ್ರ ಬಗ್ಗೆ ಜಾಸ್ತಿ ಇನ್ವೆಸ್ಟ್ ಮಾಡಿ ತಲೆ ಕೆಡಿಸ್ಕೊಂಡು ಹೆಸರೇ ಇಲ್ಲ, they are just like participant ಅಷ್ಟೇ. ಬಟ್ ನೀವು ಇವರನ್ನ ಬಗ್ಗೆ ಅರ್ಥ ಮಾಡ್ಕೊಂಡ್ರೆ finish, you have understood the market completely. ಕೆಲವೊಂದು ಇಂಟರ್ಪ್ರಿಟಿವ್ ಟ್ರಾಪ್ಸ್ ಇದೆ, ಸುಮ್ಮನೆ ನೋಡ್ಕೊಂಬಿಡಿ ಇದನ್ನ. ಓಕೆ, ಇದ್ರ ಬದಲು ಮೇನ್ ಇಂಪಾರ್ಟೆಂಟ್ ಡೇಟಾ ಏನಪ್ಪಾ ಅಂದ್ರೆ ಇದು ಲಿಕ್ಸ್, this is six number. So in case ಏನಾದ್ರೂ ನೀವು ಸೆಟಪ್ಸ್ ನ ಈ ರೀತಿ ನೋಡ್ತಾ ಇದ್ರಿ, ಎಫ್ ಐ ದವ್ರು ಬೇರಿಶ್ ಇದ್ದು ಅಂಡ್ CLIENT ಕೂಡ ಬುಲಿಶ್ ಇದ್ದಾರೆ. Look here, okay, F I ದವರು ಬೇರಿಶು, F I ಅಂದ್ರೆ ಬಿಗ್ ಪೀಪಲ್, ಕ್ಲೈಂಟ್ಸ್ ಅಂದ್ರೆ ನಾವು ನೀವು ರಿಟೈಲ್ಸ್ ಬುಲಿಶ್ ಇದ್ದೀವಿ. ಸೊ ಈ ಟೈಮಲ್ಲಿ ಯಾವುದೇ ಪೊಸಿಷನ್ಸ್ ಮಾಡ್ಬೇಕಪ್ಪ ಅಂದ್ರೆ ಹೆಜ್ ಮಾಡ್ಕೊಳ್ಳಿ. ಇನ್ ಕೇಸ್ ನೀವು ಹೆಜ್ ಮಾಡ್ಕೊಳ್ಳಿ, because F I ದವ್ರು ಬೇರಿಶ್ ಇದ್ದಾರೆ. ಸೊ ನೀವೇನಾದ್ರೂ ಕಾಲ್ ಅಥವಾ ತಗೊಂಡು ಕುತ್ಕೊಂಡಿದ್ರಿ, ಡೆಫಿನೆಟ್ಲಿ ನಿಮ್ಮ ಲಾಂಗ್ಸ್ ಗಳನ್ನ ಹೆಜ್ ಮಾಡಿ, ಇಲ್ಲ ಅಂದ್ರೆ ಪ್ರೊಟೆಕ್ಟಿವ್ ಪುಟ್ಸ್ ನ ಅಥವಾ ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡು ದುಡ್ಡನ್ನ ಉಳಿಸ್ಕೊಳ್ರಿ. ಓಕೆ, because F I ದವ್ರು ಬೇರಿಶ್ ಇದ್ದಾರೆ, ಮಾರ್ಕೆಟ್ ನೆಗೆಟಿವ್ ಇದೆ ಸದ್ಯದ ಮಟ್ಟಿಗೆ ಬೇರೆ ವಿಷಯ. See, all participants are long ಇದ್ದಾರೆ ಅಂತ ತಿಳ್ಕೊಡ್ರಿ. ಆಲ್ ಅಂದ್ರೆ ಎಲ್ರು, ಎಫ್ ಐದವರು, PRO, CLIENT, ಮೂರು ನಾಲ್ಕು ಜನನೇ. ಆವಾಗ ನೀವೇನ್ ಮಾಡ್ಬೋದಪ್ಪ, ಟ್ರೆಂಡ್ ಕಂಟಿನ್ಯೂಷನ್ ಚಾನ್ಸ್ ಇದೆ. ಸೊ ಒಂದು ಬುಲ್ ಸ್ಪ್ರೆಡ್ ಗಳನ್ನ ಮಾಡ್ಕೊಳ್ಳಿ, ಲೈಕ್ ಬುಲ್ ಕಾಲ್ ಸ್ಪ್ರೆಡ್ ಆದ್ರೂ ಮಾಡ್ಕೊಳ್ರಿ, ಬುಲ್ ಪುಟ್ ಸ್ಪ್ರೆಡ್ ಆದ್ರೂ ಮಾಡ್ಕೊಳ್ಳಿ, vertical spread up side, correct. Whereas in case ನಿಮಗೆ ದಿನದಿಂದ ದಿನಕ್ಕೆ ಏನ್ ಕಾಣ್ತದೆ, ಎಫ್ ಐದವರು ತಮ್ಮ ಶಾರ್ಟ್ಸ್ ಪೊಸಿಷನ್ಸ್ ನ ಕಡಿಮೆ ಮಾಡ್ತಿದ್ದಾರೆ ಅಂಡ್ ಕ್ಲೈಂಟ್ಸ್ ಗಳು ಕೂಡ ಇದೇ ಸೇಮ್ ಟೈಮ್ ಲಾಂಗ್ ಹೋಗ್ತಾ ಇದಾರೆ ಅಂದ್ರೆ ತಿಳ್ಕೊಂಬಿಡಿ, ಒಂದು important level breakout market ready ಆಗಿದೆ, ನಾವು ಇಲ್ಲಿ ಬುಲಿಶ್ನೆಸ್ ಬರ್ತಾ ಇದೀವಿ ಅಂತ. ಇದನ್ನ ನೀವು ಡೇಟಾ ಆಡ್ ಮಾಡ್ಕೋತಾ ಇದೀರಿ ನಿಮ್ಮ ಟೆಕ್ನಿಕಲ್ ಥಿಂಗ್ಸ್ ಗಳಿಗೆ, ಅಂಡರ್ಸ್ಟ್ಯಾಂಡ್ here. ಅದೇ ಸೇಮ್ ಟೈಮ್ ನೋಡ್ಕೋತಿದ್ರಿ pro pro like pro selling options, like both ಮತ್ತೆ ಕಾಲ್ ಅಂಡ್ ಪುಟ್ ಸೆಲ್ ಮಾಡ್ತಾ ಇದಾರೆ ಇಬ್ರು, ಎರಡೂ ಕೂಡ ಹೆವಿಲಿ. ಓಕೆ, ಕಾಲ್ಗಳನ್ನು ಸೆಲ್ ಮಾಡ್ತಾ ಇದಾರೆ, ಪುಟ್ಗಳನ್ನು ಸೆಲ್ ಮಾಡ್ತಾ ಇದಾರೆ.
Chances of market being in the range bound actions. ಇದು ನಿಮಗೆ ಡೌಟ್ ಇತ್ತಪ್ಪ ಅಂದ್ರೆ ಒಂದು ಕೆಲಸ ಮಾಡಿ, ಯಾವಾಗ ಯಾವ ರೇಂಜ್ ಬೌಂಡ್ ಆಗಿದೆ ಅಥವಾ ಏನಾಗಿದೆ ಅಲ್ಲ, ಆವಾಗ ಎರಡು ದಿನ ಮೂರು ಜನ ಹಿಂದೆ ನಾ ಡೇಟಾನ ಕಂಪೇರ್ ಮಾಡ್ಕೊಳ್ಳಿ ಅಂಡ್ ನಿಮ್ಗೆ ಈಸಿಲಿ ಗೊತ್ತಾಗುತ್ತೆ. ಓಕೆ ಸರ್, ನನಗೆಲ್ಲ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ಲಿಕ್ಕೆ ಬರೋದಿಲ್ಲ, ನನಗೆ ಅರ್ಥನೂ ಕೂಡ ಆಗೋದಿಲ್ಲ ಅಂತ ತಿಳ್ಕೊಂಡ್ರೆ what do simple ಕೆಲಸ, ದಿನ ದಿನ ಸೆನ್ಸಿಬಲ್ ಬನ್ನಿ, ಸಿಂಪ್ಲಿ ಇಲ್ಲಿ ನೋಡ್ಕೊಳ್ರಿ, ವೆದರ್ ಬುಲಿಶ್ ಇದಾರ ಬೇರಿಶ್ ಇದಾರ ನೋಡ್ಕೊಳ್ರಿ. ಯಾ, this is bearish ಇದೆ, ಬೇರಿಶ್ ಇದೆ, ಹಾ ಬುಲಿಶ್ ಇದೆ, ಬುಲಿಶ್ ಇದೆ ಅನ್ನೋ ಬೇಸಿಸ್ ಮೇಲೆ ಪ್ಲಾನ್ ಹಾಕೊಳ್ರಿ. At least that you can do, ಇಷ್ಟಾದ್ರೂ ನೀವು ಮಾಡಬಹುದು. ಸೊ ಎನಿವೇ ಇದನ್ನ ನಾವು ಸ್ವಲ್ಪ ಆಟೋಮೇಟ್ ಮಾಡೋಣ, ಇದನ್ನ ಲೈಕ್ ಎಕ್ಸೆಲ್ ಶೀಟ್ ನ ಬಿಲ್ಡಪ್ ಮಾಡೋಣ, ಡ್ರೈವ್ ಗೂಗಲ್ ಶೀಟ್ ಒಳಗಡೆ ಮಾಡಿಕೊಡ್ತೀನಿ. ಸೊ ನಿಮಗೆ ಇದನ್ನು ಸ್ವಲ್ಪ ನೆಕ್ಸ್ಟ್ ಲೆವೆಲ್ ಲರ್ನಿಂಗ್ ಕೂಡ ಹಾಕೋಣ. ಇದ್ರೊಳಗೆ ಸ್ಟಾಕ್ಸ್ ಬಗ್ಗೆ ನಾನು ಆಕ್ಚುಲಿ ಇನ್ಕ್ಲೂಡ್ ಮಾಡಿಲ್ಲ, ಓನ್ಲಿ ಕಾನ್ಸಂಟ್ರೇಟ್ ಮಾಡಿರೋದು ಇಂಡೆಕ್ಸ್ ಆಪ್ಷನ್ಸ್ ಅಂಡ್ ಫ್ಯೂಚರ್ಸ್ ಮೇಲೆನೆ. ಓಕೆ, ಸೊ ಇದನ್ನ ಅರ್ಥ ಮಾಡ್ಕೊಂಡಿರ್ತೀರಿ, ಇದ್ರೊಳಗಡೆ ಡೆಫಿನೆಟ್ಲಿ ಡೌಟ್ ಅಂತೂ ಇರುತ್ತೆ, ರೈಟ್? ಅದ್ರ ಜೊತೆಗೆ ಕೆಲವೊಬ್ರು ಕ್ವೆಶನ್ಸ್ ಏನಿರುತ್ತಪ್ಪ ಅಂದ್ರೆ, ಸರ್ ನನಗೆ ಲೈಕ್ ಲೈವ್ ಅಲ್ಲಿ ರಿಯಲ್ ಟೈಮ್ ಅಲ್ಲಿ ಎಫ್ ಐದವ್ರು ಏನ್ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ಬೇಕು ಅಂತ ತಿಳ್ಕೊಂಡ್ರೆ it is not going to happen sir, ಸಿಗೋದಿಲ್ಲ. ಓಕೆ, ಎನಿವೇ ನಿಮಗೆ ಈ ಡೇಟಾಗಳು ಎಂಡ್ ಆಫ್ the day ಸಿಗುತ್ತೆ, ಅದು ಎಲ್ಲಿ ಸಿಗುತ್ತೆ ಅಂತ ನೀವು ಆಲ್ರೆಡಿ ಶೋಕಾಸ್ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ನೀವು ಸ್ವಲ್ಪ ಎಕ್ಸ್ಪರ್ಟ್ ಆಗ್ಬೇಕು ಸರ್, ಅದನ್ನ ಅಡ್ವಾನ್ಸ್ ಆಗಿ ಥಿಂಕ್ ಮಾಡ್ಬೇಕಂದ್ರೆ logically think using this data. ಏನ್ ಸ್ಟ್ರಾಟಜೀಸ್ ಮಾಡ್ಕೋತೀರಿ? ಲುಕ್, ಸೊ ಲೈವ್ ನಿಮ್ಗೆ F and O I changes ಅಂತ ಡೆಫಿನೆಟ್ಲಿ ಸಿಗುತ್ತೆ. ಓಕೆ, ಪುಟ್ ಕಾಲ್ ರೇಷಿಯೋ ಇವನ್ನ ಮತ್ತೆ ವಾಲ್ಯೂಮ್ ಮತ್ತೆ ವಿವ್ಯಾಪ್ ಝೋನ್ಸ್ ನ ಯೂಸ್ ಮಾಡ್ಕೊಂಡ್ಬಿಟ್ಟು ಎಸ್ಟಿಮೇಟ್ ಮಾಡ್ಬೋದು ಎಫ್ ಐದವ್ರು ಲಾಂಗ್ ಇದಾರೆ ಶಾರ್ಟ್ ಇದಾರೆ ಅಂತೇಳಿ. ಅಂಡ್ ಯಾವಾಗಿದ್ರು ರಿಟೇಲ್ಸ್ ಮೈಂಡ್ ಸೆಟ್ ಏನಿರುತ್ತಪ್ಪ, ಬೈಯಿಂಗ್ ಕಡೆ ಇರುತ್ತೆ, ಆಪ್ಷನ್ ಬೈಯಿಂಗ್ ತರ. ಇವರೆಲ್ಲ ಆಪ್ಷನ್ ಸೆಲ್ಲಿಂಗ್ ಕಡೆ ಥಿಂಕ್ ಮಾಡ್ತಾ ಇರ್ತಾರೆ. So do check logically and ಇದನ್ನ ಅಬ್ಸರ್ವೇಷನ್ ಮಾಡುವಂತರ. ಓಕೆ, ಸೊ ನಿಮಗೆ ಗೊತ್ತಾಗಿದೆ ಇವತ್ತು ಇಲ್ಲಿವರೆಗೂ ಅಂತಂದ್ರೆ the conclusion is this point here. ಯಾವಾಗ್ಲೂ ಎಫ್ ಐದವರು ನಿಮಗೆ ಟ್ರೆಂಡ್ ಸೆಟ್ಟರ್ಸ್ ಇರ್ತಾರೆ, ಅವ್ರನ್ನ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತೀರಿ. ಬಟ್ ವೆರಸ್ ಕ್ಲೈಂಟ್ ಹೆಂಗಿರುತ್ತಪ್ಪ, ಹರ್ಡ್ ಮೆಂಟಾಲಿಟಿ ಇರುತ್ತೆ, they are just momentum chasers ಇರೋದ್ರಿಂದ ಅವ್ರನ್ನ ಬಿಟ್ಟು ಜಾಸ್ತಿ ಈ ಜನ ಮತ್ತೆ ಈ ಜನನ ಅಬ್ಸರ್ವ್ ಮಾಡ್ಕೋತೀರಿ, like pro or smart. Okay, ಅಥವಾ ಲೈಕ್ ಎಫ್ ಐದವ್ರನ್ನ ನೀವು ಚೆಕ್ ಮಾಡ್ತೀರಿ. ಡಿ ಐದವ್ರ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ನೆಸೆಸರಿ ಇಲ್ಲ. ಇವರು ಮೂರು ಜನ ಏನ್ ಮಾಡ್ತಾರೆ ನೋಡ್ಕೊಳ್ತೀರಿ. ಇವಾಗ ಡೈರೆಕ್ಟ್ಲಿ ಒಂದು ಪಾಯಿಂಟ್ ಇಷ್ಟು ಹೇಳಿದೀನಿ, ಮೂರು ನಾಲ್ಕು ಜನ ಲಾಂಗ್ ಇದ್ರೆ ಮಾರ್ಕೆಟ್ ಟ್ರೆಂಡ್ ಕಂಟಿನ್ಯೂಷನ್ ಕಂಟಿನ್ಯೂ ಆಗುತ್ತೆ ಒನ್ ಸೈಡ್ ಅಂತೇಳಿ. ಓಕೆ, ಎನಿವೇ ಇನ್ ಕೇಸ್ ಏನಾದ್ರು ಎಫ್ ಐದರ್ ಶಾರ್ಟ್ ಫ್ಯೂಚರ್ಸ್ ಅಥವಾ ಸೆಲ್ಲಿಂಗ್ ಇದ್ರು, ಬೇರಿಶ್ ಇದ್ರು, ಸಮ್ ಶಾರ್ಟ್ ಪೊಸಿಷನ್ಸ್ ಕಡಿಮೆ ಮಾಡ್ತಿದ್ದಾರೆ, ವೆರಾಸ್ ಕ್ಲೈಂಟ್ಗಳು ಕೂಡ ಲಾಂಗ್ ಇದ್ದಾರೆ ಅಥವಾ ನಿಮಗೆ ಪ್ರೋದವರು ಕೂಡ ಲಾಂಗ್ ಇದ್ದಾರೆ ಅಂತ ತಿಳ್ಕೊಂಡ್ರೆ ಮಾರ್ಕೆಟ್ ಬ್ರೇಕ್ಔಟ್ ಏನೋ ರೆಡಿ ಇದೆ ಅಂತ ತಿಳ್ಕೊಂಡು ಪೊಸಿಷನ್ಸ್ ಮಾಡಬಹುದು ಇನ್ ಅಡ್ವಾನ್ಸ್ ಆಗಿ. Okay, so data is a king, use it properly, because ಇದೇ ನಿಜವಾದ ಕೆಲಸ ನೀವು ಮಾಡೋದು. ಟೆಕ್ನಿಕಲ್ ನಲ್ಲಿ ಬಾಯ್ಸಲ್ಲು ಪುಟ್ ಕಾಲು ಎಲ್ಲರೂ ಮಾಡ್ಕೊಂಡು ಕೂತ್ಕೋತೀವಿ, ಬಟ್ ಇದು ನಿಜವಾದ ಡೇಟಾ. ಇಲ್ಲಿ ಇದರಿಂದ ಯೂಸ್ ಮಾಡು, ಚೆನ್ನಾಗಿರೋ ಟ್ರೇಡ್ ಮಾಡೇ ಮಾಡ್ತೀರಿ.
ಎನಿವೇ, ಡೆಫಿನೆಟ್ಲಿ ನಿಮಗೆ ಡೌಟ್ಸ್ ಇದ್ದೇ ಇರುತ್ತೆ. ಅಂಡ್ ಇದರೊಳಗಡೆ ನೆಕ್ಸ್ಟ್ ಪಾರ್ಟ್ ಟೂನು ಕೂಡ ಡಿಸ್ಕಷನ್ ಸ್ಟಾಕ್ ಓಪನ್ ಇಂಟರೆಸ್ಟ್ ಆಂಗಲ್ ಇಂದ. ಅಂಡ್ ಇದಿನ್ ಕೇಸ್ ಏನಾದ್ರೂ ಇದ್ರೊಳಗೆ ಇನ್ನೂ ಇಂಪ್ರೊವೈಸೇಷನ್ ಬೇಕಾ, ಇನ್ನೂ ಯಾವ್ದಾದ್ರು ಡೇಟಾ ಬೇಕಾ ಅನ್ನೋದನ್ನ ನೀವು ಕಮೆಂಟ್ ಅಲ್ಲಿ ತಪ್ಪದೆ ಹಾಕಿದ್ರೆ ಡೆಫಿನೆಟ್ಲಿ ಪಾರ್ಟ್ ಟು ಒಳಗಡೆ ಅವೆಲ್ಲವನ್ನು ಕವರ್ ಅಪ್ ಮಾಡ್ಕೊಂಡು ಆನ್ಸರ್ ಕೊಡ್ಲಿಕ್ಕೆ ಟ್ರೈ ಮಾಡ್ತೀನಿ. ಅಂಡ್ ಇಂಪಾರ್ಟೆಂಟ್ ಆಗಿ ಏನಪ್ಪಾ ಅಂದ್ರೆ ಎನ್ ಎಸ್ ಇಂದ ವೆಬ್ ವೆಬ್ಸೈಟ್ ಇಂದ ಡೇಟಾನ ತೆಗೆದ್ಬಿಟ್ಟು ನಾವ್ ಯಾವ ರೀತಿ ಯೂಸ್ ಮಾಡ್ತೀರಂತ ಕೆಲವೊಂದು ವೆಬಿನಾರ್ ಕೂಡ ಡಿಸ್ಕಷನ್ ಮಾಡೋಣ. ನಿಮ್ಮ ಕಮೆಂಟ್ಸ್ ಬೇಕು, ಅಟ್ಲೀಸ್ಟ್ ಒಂದ್ ಮೂವತ್ತಾದ್ರು ಒಂದ್ ನೂರ್ ನೂರ ಐವತ್ತು ಲೈಕ್ಸ್ ಬಂದ್ರೆ ಡೆಫಿನೆಟ್ಲಿ ಇದ್ರೊಳಗೆ ಇನ್ನೊಂದು ಅಪ್ಗ್ರೇಡೆಡ್ ವರ್ಷನ್, ಓಕೆ, ಒಂದು ನೆಕ್ಸ್ಟ್ ಪಾರ್ಟ್ ಮಾಡ್ಲಿಕ್ಕೆ ಕೂಡ ಟ್ರೈ ಮಾಡ್ತೀನಿ. ವಿಡಿಯೋ ಅಂತೂ ಇಷ್ಟ ಆಗಿರುತ್ತೆ. ಇಷ್ಟ ಆದ್ರೆ ಜಾಸ್ತಿ ಜಾಸ್ತಿ ನಮ್ಮ ಕನ್ನಡಿಗ ಜನರಿಗೆ ನೀವು ಶೇರ್ ಮಾಡ್ತೀರಿ ಅಂಡ್ ಲೈಕ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.